ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ಕಾರ್ಯಕ್ರಮವಾದಂಥ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಸಾಕಷ್ಟು ವಚನಗಳನ್ನು ಕೇಳ್ತಾ ಇದ್ದೀರಾ, ಅರ್ಥೈಸಿಕೊಳ್ತಾ ಇದ್ದೀರಾ. ಹಾಗೆ ಅವುಗಳನ್ನು ಜೀವನಕ್ಕೆ ಅಳವಡಿಸಿಕೊಂಡಾಗ ನಮ್ಮ ಜೀವನ ಸುಗಮವಾಗಿ ಸಾಗುತ್ತದೆ ಅಂತ ಭಾವಿಸ್ತಾ ಇಂದಿನ ಈ ವಚನವಾಣಿ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೀನಿ. ಬನ್ನಿ, ಇಂದಿನ ಸಂಚಿಕೆಯ ಮೊದಲ ವಚನ ಯಾವುದು ಅಂತ ನೋಡೋಣ. ನಡೆವ ಗತಿಯಲ್ಲಿ ಲಿಂಗದ ನಡೆಯ ತುಂಬಿ ನಡೆಯ ಬಲ್ಲಡೆ ವಿರಕ್ತರೆಂಬೆನು. ನುಡಿಯ ಕೊನೆಯಲ್ಲಿ ಲಿಂಗದ ನುಡಿಯ ತುಂಬಿ ನುಡಿಯ ಬಲ್ಲಡೆ ವಿರಕ್ತರೆಂಬೆನು. ಕಂಗಳ ಕೊನೆಯಲ್ಲಿ ಲಿಂಗದ ನೋಟವ ತುಂಬಿ ನೋಡಬಲ್ಲಡೆ ವಿರಕ್ತರೆಂಬೆನು. ಮನದ ಕೊನೆಯಲ್ಲಿ ಲಿಂಗದ ನೆನಹ ತುಂಬಿ ನೆನೆಯಬಲ್ಲಡೆ ವಿರಕ್ತರೆಂಬೆನು. ಭಾವದ ಕೊನೆಯಲ್ಲಿ ಲಿಂಗದ ಬೆಳಗ ತುಂಬಿ ಸುಳಿಯಬಲ್ಲಡೆ ವಿರಕ್ತರೆಂಬೆನು. ಇಂತಿ ಲಿಂಗಾಂಗ ಸಮರಸದ ಪರಮ ಸುಖವನರಿಯದೆ ಅರುಹಿ ಹೀನನಾಗಿ ಮರುಹು ಮುಂದುಗೊಂಡು ದುರಾಚಾರದಲ್ಲಿ ನಡೆವ ಭವಭಾರಿಗಳ ಮುಖವ ನೋಡಲಾಗದಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಬಾಳ ಬಟ್ಟೆಯಲ್ಲಿ ಅಹಿಂಸೆ, ಸತ್ಯ, ದಯೆ, ಶಮೆ, ದಮೆ, ಶಾಂತಿ ಮುಂತಾದ ಸದಾಚಾರ ಲಿಂಗವ ನಡೆಯಲ್ಲಿ ಬೆರೆಸಿಕೊಂಡು ಶಿವ ಸಾಮರಸ್ಯದತ್ತ ನಡೆಯಬಲ್ಲವರಾದರೆ ವಿರಕ್ತರೆಂದು ಕರೆವನು. ನುಡಿಯುವ ನುಡಿಯಲ್ಲಿ ಸತ್ಯ, ಮೃದು, ಮಧುರ ಮುಂತಾದ ಪ್ರಿಯವಾದ ಮಾತುಗಳಲ್ಲಿ ಲಿಂಗವ ಬೆರೆಸಿ ಜ್ಯೋತಿರ್ಲಿಂಗದ ನುಡಿಯ ನುಡಿಯಬಲ್ಲವರಾದರೆ ವಿರಕ್ತರೆಂದು ಕರೆವೆನು. ನೋಡುವ ನಯನದಲ್ಲಿ ಕಾರುಣ್ಯ, ಪರಿಶುದ್ಧತೆ, ಭಾವೈಕ್ಯತೆಯ ನೋಟದಲ್ಲಿ ಲಿಂಗವ ಬೆರೆಸಿ ಶಿವಲಿಂಗ ನೋಟವ ನೋಡಬಲ್ಲವರಾದರೆ ವಿರಕ್ತರೆಂದು ಕರೆವೆನು. ನೆನೆಯುವ ಮನದಲ್ಲಿ ಮಹಾಲಿಂಗವ ತುಂಬಿ ಅಚಲ ಅವಿಕಾರಿ ಅರಿವಿನ ಬೆಳಗನ್ನೊಳಗೊಂಡು ಲಿಂಗದ ನೆನಹು ನೆನೆಯಬಲ್ಲವರಾದಲ್ಲಿ ವಿರಕ್ತರೆಂದು ಕರೆವೆನು. ಭಾವಿಸುವ ಭಾವದಲ್ಲಿ ಸಕಲವು ಶಿವಮಯವೆಂಬ ಭಾವಲಿಂಗವ ತುಂಬಿ ಭಾವಿಸಬಲ್ಲವರಾದಲ್ಲಿ ವಿರಕ್ತರೆಂದು ಕರೆಯುವೆನು.
ಈ ರೀತಿಯಾದ ಲಿಂಗಾಂಗ ಸಮರಸದ ಪರಮ ಸುಖದ ನಿಜ ಮರ್ಮವನರಿಯದೆ ಸ್ವಸ್ವರೂಪದರಿವಿಲ್ಲದೆ ನಾನು ಕಾಯ ಜೀವವೆಂಬ ಮರವಿನ ಮಬ್ಬು ಮುಂದುಗೊಂಡು ಪರಧನ, ಪರಸ್ತ್ರೀ, ಪರನಿಂದೆ, ಹಿಂಸೆ ಮುಂತಾದ ದುರಾಚಾರ ಮಾರ್ಗದಲ್ಲಿ ನಡೆದು ನಾವು ವಿರಕ್ತರೆಂಬ ಭೂಭಾರಕರ ಮುಖವ ನೋಡಲಾಗದು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನವನ್ನು ನೋಡೋಣ. ಬಿರುಗಾಳಿ ಬೀಸಿ ಮರ ಮುರಿವಂತಹ ಸುಳುವ ಸುಳಿಯದೆ ತಂಗಾಳಿ ಪರಿಮಳದೊಡಗೂಡಿ ಸುಳಿವಂತೆ ಸುಳಿಯಬೇಕು. ಸುಳಿದಡೆ ನೆಟ್ಟನೆ ಜಂಗಮವಾಗಿ ಸುಳಿಯಬೇಕು. ನಿಂದರೆ ನೆಟ್ಟನೆ ಭಕ್ತನಾಗಿ ನಿಲ್ಲಬೇಕು. ಸುಳಿದು ಜಂಗಮವಾಗಲರಿಯದ, ನಿಂದು ಭಕ್ತನಾಗಲರಿಯದ ಉಭಯ ಭ್ರಷ್ಟರನೇನೆಂಬೇ ಗುಹೇಶ್ವರ. ಅಲ್ಲಮ ಪ್ರಭುದೇವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಬಿರುಗಾಳಿ ಬಲವಾಗಿ ಬೀಸಿದರೆ ಬೆಳೆದು ನಿಂತ ಮರಗಳೆಲ್ಲ ಮುರಿದು ಬೀಳುವಂತೆ ಆಸೆಯಾಮಿಷ ವೈಭವ ತುಂಬಿ ಜಗದ ಜನತೆಯಲ್ಲಿ ಜಾತಿ ಮತ ಪಂಥಗಳ ಗೊಂದಲದ ಬಿರುಗಾಳಿಯನ್ನೆಬ್ಬಿಸುತ್ತಾ ಜಂಗಮವೆಂದು ಸಂಚರಿಸಕೂಡದು. ಪುಷ್ಪದ ಪರಿಮಳ ತುಂಬಿದ ತಂಗಾಳಿ ಹಿತವಾಗಿ ಮಿತವಾಗಿ ಸುಳಿಯುವಂತೆ ಅನುಭಾವದ ಮಕರಂದ ತುಂಬಿ ಶಾಂತಿ, ಸಹನೆ, ಶಮೆ, ದಮೆ, ಸಮತೆ ಎಂಬ ತಂಗಾಳಿಯ ತುಂಬಿ ಸಕಲ ಜೀವಾತ್ಮರ ಲೇಸಿಗಾಗಿ ಸಂಚರಿಸಬೇಕು. ಒಂದು ನೆಲೆಯಲ್ಲಿ ನಿಲ್ಲುವುದಾದರೆ ಕಾಯಕ ದಾಸೋಹ ಪ್ರಸಾದ ಸಂಪನ್ನ ಭಕ್ತನಾಗಿ ನಿಲ್ಲಬೇಕು. ಲಿಂಗವಾಗಿ ಸುಳಿದು ಜಂಗಮವಾಗಲರಿಯದ ಹಾಗೂ ಕಾಯಕ ದಾಸೋಹಿಯಾಗಿ ನಿಂತು ಭಕ್ತನಾಗಲರಿಯದ ಈ ಉಭಯ ಅರಿವು ಆಚಾರ ಭ್ರಷ್ಟರನ್ನೇನೆನ್ನಬೇಕೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಕೃಷಿ ಕೃತ್ಯ ಆವ ಕಾಯಕದಿಂದಾದೊಡೇನು ತನು ಮನ ಬಳಲಿಸಿ ಗಳಿಸಿ ತಂದು ಗುರುಲಿಂಗ ಜಂಗಮಕ್ಕೆ ವೆಚ್ಚಿಸಿ ದಾಸೋಹವ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ಎನಗೆ. ಅದೆಂತೆಂದೊಡೆ ಆತನ ತನುಶುದ್ಧ, ಆತನ ಮನಶುದ್ಧ, ಆತನ ಭಾವಶುದ್ಧ, ಆತನ ನಡೆಶುದ್ಧ, ನುಡಿಯೆಲ್ಲ ಪಾವನವು, ಆತಂಗೆ ಉಪದೇಶವ ಮಾಡಿದಾತನೇ ಪರಮ ಸದ್ಗುರು. ಅಂತಪ್ಪ ಸದ್ಭಕ್ತನ ಮನೆಯು ಕೈಲಾಸವೆಂದು ಹೊಕ್ಕು ಲಿಂಗಾರ್ಚನೆಯ ಮಾಡುವ ಜಂಗಮವೇ ಜಗತ್ಪಾವನ.
ಇಂತಪ್ಪ ಗುರು ಶಿಷ್ಯ ಜಂಗಮಕ್ಕೆ ನಾನು ನೆರೆನಂಬಿ ನಮೋ ನಮೋ ಎಂಬೆನಯ್ಯ ಕೂಡಲ ಚನ್ನ ಸಂಗಮದೇವ. ಚನ್ನ BASAVANNA ನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಕೃಷಿ ದುಡಿಮೆ ಮೊದಲುಗೊಂಡು ಯಾವುದೇ ಕರ್ತವ್ಯದ ಕಾಯಕದಿಂದಾದರೇನು, ತನ್ನ ತನು ಮನಗಳನ್ನು ದುಡಿಸಿ ಧನ ಧಾನ್ಯ ಸಂಪಾದಿಸಿ ತಂದು ಅರಿವಿನ ಗುರು ಆಚಾರದ ಲಿಂಗ ಅನುಭಾವ ಜಂಗಮಕ್ಕೆ ಸವೆಸಿ ಮಾಡಿದೆನೆಂಬ ಭಾವ ಮನದಲ್ಲಿಲ್ಲದೆ ದಾಸೋಹವ ಮಾಡುವ ಪರಮಶ್ರೇಷ್ಠ ಸದಾಚಾರಿ ಸದ್ಭಕ್ತನ ಪಾದವ ತೋರು ಎನಗೆ ಶಿವನೇ. ಆತನ ಪಾದವೇ, ಏಕೆಂದರೆ ಆತನು ದುರಾಚಾರದಿಂದ ಅನ್ಯರ ಧನವನಪಹರಿಸದೆ ಸದಾಚಾರದಿಂದ ಸತ್ಯ ಶುದ್ಧ ಕಾಯಕಗೈಯುವ ಕಾರಣ ಆತನ ತನು ಶುದ್ಧ ಪ್ರಸಾದವಾಗಿದೆ. ಆತನ ಮನವು ಮರವೆಯಿಂದ ದುರಾಸೆಗೊಂಡು ಅನ್ಯರ ಆಸ್ತಿಯ ಕಬಳಿಸಲು ಹೊಂಚು ಹಾಕದೆ ತನ್ನ ಕಾಯಕದಲ್ಲಿ ಆನಂದಿಸುವ ಕಾರಣ ಆತನ ಮನ ಶುದ್ಧವಾಗಿ ಸಿದ್ಧಪ್ರಸಾದವಾಗಿದೆ. ಆತನ ಭಾವವು ಅತೃಪ್ತಿಯಿಂದ ಅನ್ಯರ ಪಡಿ ಪದಾರ್ಥವ ಬಯಸದೆ ತನ್ನ ಕಾಯಕದ ಪ್ರತಿಫಲದಲ್ಲಿಯೇ ಸಂತೃಪ್ತನಾಗಿರುವ ಕಾರಣ ಆತನ ಭಾವ ಶುದ್ಧವಾಗಿ ಪ್ರಸಿದ್ಧ ಪ್ರಸಾದವಾಗಿದೆ. ಆತನ ನಡೆ ದುರಾಚಾರದಲ್ಲಿ ನಡೆಯದೆ ಸತ್ಯ ಸದಾಚಾರ ಮಾರ್ಗದಲ್ಲಿ ನಡೆಯುವ ಕಾರಣ ಆತನ ನಡೆ ಶುದ್ಧವಾಗಿ ಶಿವಲಿಂಗವೆನಿಸುವುದು. ಆತನ ನುಡಿ ಅಸತ್ಯ, ಅಶ್ಲೀಲ, ಕ್ರೂರ, ನಿಷ್ಪ್ರಯೋಜವಾಗಿ ನುಡಿಯದೆ ಸತ್ಯ, ಶುದ್ಧ, ಮೃದು ಮತ್ತು ಸಾರ್ಥಕ ವಚನ ನುಡಿಯುವ ಕಾರಣ ಆತನ ನುಡಿಯೆಲ್ಲ ಪ್ರಸಾದಲಿಂಗವಾಗಿ ಲೋಕಪಾವನವಾಗಿದೆ. ಇಂತಹ ಸತ್ಯ ಶುದ್ಧ ಕಾಯಕ ದಾಸೋಹಿ ಸದ್ಭಕ್ತನಿಗೆ ದೀಕ್ಷಾ ಉಪದೇಶವನ್ನು ಮಾಡಿದಾತನೇ ಸದ್ಗುರು ಎಂದರಿಯಬೇಕು. ಅಂತಹ ಸತ್ಯ ಶುದ್ಧ ಸದಾಚಾರಿ ಸದ್ಭಕ್ತನ ಮನೆಯೇ ಶಿವನ ವಾಸವಾದ ಸಂತೃಪ್ತಿಯ ಸದನವಾದ ಕೈಲಾಸವೆಂದು ಹೋಗಿ ಲಿಂಗಾರ್ಚನೆ ಮಾಡಿಕೊಂಡು ಭಕ್ತಿ ಪ್ರಸಾದ ಸ್ವೀಕರಿಸುವ ಜಂಗಮವೇ ಜಗತ್ಪಾವನ ಚರಲಿಂಗವು.
ಇಂತಹ ಕಾಯಕ ದಾಸೋಹಿ ಸದ್ಭಕ್ತ, ಆತನಿಗೆ ಉಪದೇಶವಿತ್ತ ನಿಜಗುರು, ಆತನ ಬಡ ಗುಡಿಸಲಿಗೆ ಹೋಗಿ ಲಿಂಗಾರ್ಚನೆ ಮಾಡಿ ಪ್ರಸಾದವ ಕೊಂಬ ನಿಜ ಜಂಗಮವೇ ಲಿಂಗ ಸ್ವರೂಪವೆಂದು ನಂಬಿ ನಾನು ನಮೋ ನಮೋ ಎಂದು ಬಾಗುವೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಕೃತ್ಯ ಕಾಯಕವಿಲ್ಲದವರು ಭಕ್ತರಲ್ಲ, ಸತ್ಯ ಶುದ್ಧವಿಲ್ಲದುದು ಕಾಯಕವಲ್ಲ. ಆಸೆಯೆಂಬುದು ಭವದ ಬೀಜ, ನಿರಾಸೆಯೆಂಬುದು ನಿತ್ಯ ಮುಕ್ತಿ. ಉರಿಲಿಂಗ ಪೆದ್ದಿಗಳರಸನಲ್ಲಿ ಸದರವಲ್ಲ ಕಾಣವ್ವ. ಉರಿಲಿಂಗ ಪೆದ್ದಿ ಕಾಳವ್ವನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಶ್ರಮವಹಿಸಿ ದುಡಿಯುವ ಕಾಯಕ ಮಾಡದವರು ಭಕ್ತರೇ ಅಲ್ಲ. ಆದರೆ ಮೋಸ, ವಂಚನೆ, ಅಪಹರಣದಿಂದ ಕೂಡಿ ಸದಾಚಾರ, ಸತ್ಯ, ಶುದ್ಧ ಶ್ರಮವಿಲ್ಲದಿದ್ದರೆ ಅದು ಕಾಯಕವೆನಿಸದು. ತನು ಮನದಿಂದ ಕಾಯಕವ ಮಾಡಿ ಗಳಿಸದೆ ಅನ್ಯರ ಧನ ಧಾನ್ಯಾದಿ ಆಸ್ತಿಯ ಬಯಸುವ ಆಸೆಯೇ ಭವದುಃಖಕ್ಕೆ ಬೀಜ. ತನ್ನ ಕಾಯಕದಲ್ಲಿ ತೃಪ್ತನಾಗಿ ಅನ್ಯರ ವಸ್ತುವನ್ನು ಅನಾಯಾಸವಾಗಿ ಪಡೆವ ಆಸೆ ಇಲ್ಲದ ನಿರಾಶೆ ಎಂಬುದು ಎಂದೆಂದೂ ಭವಬಂಧನವಿಲ್ಲದ ನಿತ್ಯ ಮುಕ್ತಿ. ಶಿವ ಜಗತ್ತಿನಲ್ಲಿ ಸತ್ಯ ಶುದ್ಧ ಕಾಯಕಗೈದು ಸದ್ಭಕ್ತನೆನಿಸುವುದು ಅಷ್ಟು ಸುಲಭವಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ಗುರುವಾದರೂ ಕಾಯಕದಿಂದವೇ ಜೀವನ್ಮುಕ್ತಿ, ಲಿಂಗವಾದರೂ ಕಾಯಕದಿಂದವೇ ಶಿಲೆಯ ಕುರುಹು ಹರಿಯುವುದು, ಜಂಗಮವಾದರೂ ಕಾಯಕದಿಂದವೇ ತನ್ನ ವೇಷದ ಪಾಶ ಹರಿವುದು. ಗುರುವಾದರೂ ಚರಸೇವೆಯ ಮಾಡಬೇಕು, ಲಿಂಗವಾದರೂ ಚರಸೇವೆಯ ಮಾಡಬೇಕು, ಜಂಗಮವಾದರೂ ಚರಸೇವೆಯ ಮಾಡಬೇಕು. ಇದು ಚಂದೇಶ್ವರ ಲಿಂಗದ ಅರಿವು ಕೇಳ ಪ್ರಭುವೆ. ನುಲಿಯ ಚಂದಯ್ಯ ಎಂಬಂಥ ವಚನಕಾರರು ರಚಿಸಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ತಾನು ಭಕ್ತರಲ್ಲಿ ಅರಿವ ಮೂಡಿಸಿ ತನುತ್ರಯದಲ್ಲಿನ ಮಲತ್ರಯವ ಕಳೆದು ಲಿಂಗತ್ರಯ ಸಂಬಂಧಗೊಳಿಸುವ ಗುರುವಾಗಿದ್ದರೂ ಕಾಯಕಗೈದು ದಾಸೋಹಿಯಾದರೆ ಮಾತ್ರ ಭವ ಬಂಧನದಿಂದ ಬಿಡುಗಡೆ. ತಾನು ತನ್ನ ಅಂಗಗುಣವಳಿದು ಲಿಂಗಗುಣ ಸಂಪನ್ನನಾಗಿ ಸ್ವಯಂ ಲಿಂಗಿಯಾದರೂ ಲಿಂಗ ಮನದಿಂದ ಕಾಯಕಗೈದು ದಾಸೋಹಿಯಾದರೆ ಮಾತ್ರ ತನ್ನಂಗದ ಮೇಲೆ ಧರಿಸಿದ ಇಷ್ಟಲಿಂಗದ ಶಿಲೆತನವಳಿದು ನಿಜಲಿಂಗವೆನಿಸುವುದು.
ತಾನು ಅಂತರಂಗದ ಅನಂತಲಿಂಗದ ಅನುಭಾವ ಅಳವಡಿಸಿಕೊಂಡು ಅನುಭಾವಿ ಜಂಗಮವಾದರೂ ಲಿಂಗತನು ಲಿಂಗಮನ ಲಿಂಗಭಾವದಿಂದ ತನ್ನ ಕರ್ತವ್ಯದ ಕಾಯಕ ಗೈದು ದಾಸೋಹಿಯಾದರೆ ಮಾತ್ರ ತಾನು ಹೊತ್ತ ಜಂಗಮ ವೇಷದ ಪಾಶವಳಿದು ನಿಜ ಜಂಗಮತ್ವ ನೆಲೆಗೊಳ್ಳುವುದು. ಆದ ಕಾರಣ ಗುರುವಾದರೂ ಕಾಯಕಗೈದು ಚರಿಸುವ ಜಂಗಮಲಿಂಗ ಚೇತನಕ್ಕೆ ದಾಸೋಹ ಸೇವೆ ಮಾಡಬೇಕು. ಲಿಂಗ ಸ್ವರೂಪಿಯಾದರೂ ಕಾಯಕದಿಂದ ಚರಿಸುವ ಜಂಗಮ ಚೇತನಕ್ಕೆ ದಾಸೋಹ ಸೇವೆ ಮಾಡಬೇಕು. ಜಂಗಮವಾದರೂ ಕಾಯಕದಿಂದ ಚರಿಸುವ ಜಂಗಮ ಚೇತನಕ್ಕೆ ದಾಸೋಹ ಸೇವೆ ಮಾಡಬೇಕು. ಇದೇ ಶರಣರು ಸಾರಿದ ಲಿಂಗತತ್ವದರಿವು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದಡು ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದರೂ ಕಾಯಕದ ಒಳಗು. ಆಯ್ದಕ್ಕಿ ಮಾರಯ್ಯನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಗುರುಲಿಂಗ ಜಂಗಮ ದಾಸೋಹಕ್ಕಾಗಿ ಸತ್ಯ ಶುದ್ಧ ಕಾಯಕದಲ್ಲಿ ನಿರತನಾದಾಗ ಅಲ್ಲಿ ಗುರುಗಳ ದರ್ಶನವಾದರೂ ಮರೆತು ತದೇಕ ಚಿತ್ತದಿಂದ ಕಾಯಕದಲ್ಲಿ ಮಗ್ನವಾಗಿರಬೇಕು. ಕಾಯಕದ ಸಮಯದಲ್ಲಿ ಲಿಂಗಾರ್ಚನೆಯಾದರೂ ಮರೆತು ಕಾಯಕದಲ್ಲಿ ಮಗ್ನವಾಗಬೇಕು. ಕಾಯಕ ಸಮಯದಲ್ಲಿ ಜಂಗಮ ಮುಂದೆ ಬಂದಿದ್ದರೂ ನಿರ್ಭಿಡೆಯಿಂದ ಕಾಯಕದಲ್ಲಿ ಪೂರ್ಣಮಗ್ನವಾಗಬೇಕು. ಏಕೆಂದರೆ ಗುರುಲಿಂಗ ಜಂಗಮ ದಾಸೋಹಕ್ಕೆಂದು ಮಾಡುವ ಕಾಯಕದಲ್ಲಿಯೇ ಸಂತೃಪ್ತಿ ಪ್ರಸಾದವೆಂಬ ಶಿವನ ಕೈಲಾಸವಿರುವುದು. ಆದ ಕಾರಣ ಪ್ರತ್ಯಕ್ಷ ಪರಶಿವಲಿಂಗವಾಗಿದ್ದರೂ ಕಾಯಕಕ್ಕಿಂತ ಮಿಗಿಲಲ್ಲ ಒಳಗೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ. ನಾನು ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ನಾನು ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು, ನಾನು ಪರಸೇವೆಯ ಮಾಡುವೆನಯ್ಯ ಜಂಗಮ ದಾಸೋಹಕ್ಕೆಂದು, ನಾನಾವಾವ ಕರ್ಮಂಗಳ ಮಾಡಿದಡೆಯೂ ಆ ಕರ್ಮ ಫಲಭೋಗವ ನೀ ಕೊಡುವೆ ಎಂಬುದು ನಾನು ಬಲ್ಲೆನು. ನೀ ಕೊಟ್ಟ ದ್ರವ್ಯವ ನಿಮಗಲ್ಲದೆ ಮತ್ತೊಂದು ಕ್ರಿಯೆ ಮಾಡೆನು. ನಿಮ್ಮ ಸೊಮ್ಮು ನಿಮಗೇ ಸವೆಸುವೆನು ನಿಮ್ಮಾಣೆ ಕೂಡಲ ಸಂಗಮದೇವ. BASAVANNA ನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ.
ನಾನು ಕೃಷಿ ಕಾಯಕವ ಮಾಡುತ್ತೇನೆ, ಅದು ನನಗಾಗಿ ಅಲ್ಲ, ಅರಿವಿನ ಗುರುವಿನ ದಾಸೋಹಕ್ಕೆ ಸಮರ್ಪಿಸಲೆಂದು. ನಾನು ಅನ್ಯರೊಡನೆ ವ್ಯವಹಾರ ಕ್ರಿಯೆ ಮಾಡುತ್ತೇನೆ, ಅದು ನನಗಾಗಿ ಅಲ್ಲ, ಅರಿವಿನ ಆಚಾರವೆಂಬ ಲಿಂಗದ ಅರ್ಚನೆಗೆಂದು. ನಾನು ಪರರಲ್ಲಿ ಸೇವೆಯ ಕಾಯಕ ಮಾಡುತ್ತೇನೆ, ಅದು ನನಗಾಗಿ ಅಲ್ಲ, ಅನುಭಾವವೆಂಬ ಜಂಗಮ ದಾಸೋಹಕ್ಕೆ ಧನ ಸಮರ್ಪಿಸಲೆಂದು. ನಾನು ಯಾವ ತರದಲ್ಲಿ ದುಡಿದು ಕಾಯಕವ ಮಾಡಿದರೂ ಆ ಕಾಯಕ ದುಡಿಮೆಗೆ ತಕ್ಕ ರೀತಿಯ ಪ್ರಸಾದ ಫಲಭೋಗವನ್ನು ನೀನು ಕೊಡುವೆ ಎಂಬುದು ನಾನು ಬಲ್ಲವನಾಗಿದ್ದೇನೆ ಶಿವನೇ. ಎನ್ನ ಕಾಯಕಕ್ಕೆ ಪ್ರತಿಫಲವಾಗಿ ನೀನು ಕೊಟ್ಟ ಧನ ಧಾನ್ಯ ಪಡಿಪದಾರ್ಥ ವಸ್ತುಗಳನ್ನು ನಿಮಗೇ ಸಮರ್ಪಿಸುತ್ತೇನಲ್ಲದೆ ಬೇರೆ ಮತ್ತೊಂದು ಕಾರ್ಯಕ್ಕೆ ಸವೆಸಲಾರನು. ಕಾಯಕದಿಂದ ಬಂದ ಪಡಿ ಪದಾರ್ಥ ಮುಂತಾದವು ನಿಮ್ಮ ಸೊತ್ತು, ಅದು ನಿರ್ವಂಚನೆಯಿಂದ ನಿಮಗೆ ಮಾತ್ರ ಸಲ್ಲಿಸುವೆನು. ಇದಕ್ಕೆ ತಪ್ಪಿದಲ್ಲಿ ನಿಮ್ಮಾಣೆ ಶಿವನೇ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಸತ್ಯಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತ ವಿಚ್ಛಂದವಾಗದಿರಬೇಕು. ನೇಮದ ಕೂಲಿ ಎಂದಿನ ನಿತ್ಯ ನೇಮದಲ್ಲಿ ಸಂದಿರಬೇಕು. ನೇಮದ ಕೂಲಿಯ ಬಿಟ್ಟು ಹೇಮದಾಸೆಗೆ ಕಾಮಿಸಿ ದ್ರವ್ಯವ ಹಿಡಿದಡೆ ತಾ ಮಾಡುವ ಸೇವೆ ನಷ್ಟವಯ್ಯ. ನಿನ್ನಾಸೆಯ ವೇಷದ ಪಾಶಕ್ಕೆ ನೀನೇ ಹೋಗು, ನನಗೆ ನನ್ನ ಜಂಗಮದ ಪ್ರಸಾದದಾಗೆ ಚಂದೇಶ್ವರಲಿಂಗಕ್ಕೆ ಪ್ರಾಣವಯ್ಯ. ನುಲಿಯ ಚಂದಯ್ಯನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ. ಸತ್ಯ ಶುದ್ಧ ಕಾಯಕದಿಂದ ಬಂದ ಧನ ಧಾನ್ಯ ಪಡಿ ಪದಾರ್ಥದಲ್ಲಿ ಮೋಹಗೊಂಡು ಶ್ರಮದ ಪ್ರತಿಫಲಕ್ಕಿಂತ ಹೆಚ್ಚಿಗೆ ಬರಬೇಕು, ಅದು ನನಗೆ ಮಾತ್ರವಿರಬೇಕೆಂದು ಚಿತ್ತವು ವಿಚಲಿತವಾಗದೆ ಬಂದಷ್ಟರಲ್ಲಿ ಸಂತೃಪ್ತಿಯಾಗಿ ಚಿತ್ತವು ಅಚಲವಾಗಿರಬೇಕು. ತನ್ನ ನಿತ್ಯ ನಿಯಮದ ಕಾಯಕದ ಕೂಲಿಯು ನಾಳೆ ನನಗಿರಲೆಂಬ ಆಸೆಯಿಲ್ಲ. ಅಂದಿನ ಕೂಲಿಯೂ ಅಂದಿನ ಗುರುಲಿಂಗ ಜಂಗಮ ದಾಸೋಹದಲ್ಲಿ ಸವೆದು ಸಮರ್ಪಿತವಾಗಬೇಕು. ತನ್ನ ಕಾಯಕಕ್ಕೆ ತಕ್ಕ ನೀತಿ ನಿಯಮದ ಪ್ರತಿಫಲವ ಬಿಟ್ಟು ಧನದಾಸೆಯ ಮೋಹದಿಂದ ದುರಾಸೆಗೊಂಡು ದ್ರವ್ಯವ ಪಡೆದು ಸಂಗ್ರಹಿಸಿದರೆ ತಾನು ಮಾಡುವ ಗುರುಲಿಂಗ ಜಂಗಮ ತ್ರಿವಿಧ ದಾಸೋಹ ಸೇವೆಯು ನಾಶವಾಗುವುದು.
ಈ ತೆರನಾಗಿ ಆಸೆಯ ವೇಷವ ಹೊತ್ತ ದೇವರೇ, ನೀನೇಯಾಗಿದ್ದರೂ ಎನ್ನಿಂದ ಹೊರಗೆ ಹೋಗು. ನನಗೆ ಶರಣರ ಕಾಯಕ ಸಿದ್ಧಾಂತಕ್ಕೆ ತಕ್ಕ ಪ್ರತಿಫಲದಿಂದ ಬಂದ ಜಂಗಮ ಪ್ರಸಾದವೇ ಪರಶಿವನಿಗೂ ಪ್ರಾಣವೆಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಕಂದಿಸಿ ಕುಂದಿಸಿ ಬಂಧಿಸಿ ನೋಯಿಸಿ ಕಂಡ ಕಂಡವರ ಬೇಡಿ ತಂದು ಜಂಗಮ ಲಿಂಗಕ್ಕೆ ಮಾಡಿಹೆನೆಂಬ ದಂದುಗದ ಮಾಟಕ್ಕೆ ಲಿಂಗಕ್ಕೆ ನೈವೇದ್ಯ ಸಲ್ಲದು. ತನು ಕರಗಿ ಮನ ಬಳಲಿ ಬಂದ ತೆರೆದನುವ ನರಿದು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮ ಲಿಂಗಕ್ಕೆ ದಾಸೋಹವೇ ಮಾಟ. ಕಾರೆಯ ಸೊಪ್ಪಾದರೂ ಕಾಯಕದಿಂದ ಬಂದುದು ಲಿಂಗಕ್ಕರ್ಪಿತವಲ್ಲದೆ ದುರಾಶೆಯಿಂದ ಬಂದುದು ಅನರ್ಪಿತ. ಇದು ಕಾರಣ ಸತ್ಯ ಶುದ್ಧ ಕಾಯಕದ ನಿತ್ಯ ದ್ರವ್ಯವಾದಡೆ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು ಕೇಳಯ್ಯ. ನುಲಿಯ ಚಂದಯ್ಯನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಅನ್ಯರನ್ನು ದರ್ಪದಿಂದ ತಾಪಕ್ಕೊಳಪಡಿಸಿ ಘಾಸಿಗೊಳಿಸಿ ಬಲಯುತವಾಗಿ ಬಂಧಿಸಿ ಮನವ ನೋಯಿಸಿ ಹಣದಾಸೆಗಾಗಿ ಅವರಿವರೆನ್ನದೆ ದುಷ್ಟರು ಭ್ರಷ್ಟರು ಸ್ವಾರ್ಥಿಗಳು ಮುಂತಾದ ಕಂಡ ಕಂಡ ಜನರಲ್ಲಿ ಕೈಚಾಚಿ ಬೇಡಿ ಧನ ಧಾನ್ಯ ಪಡಿ ಪದಾರ್ಥವ ತಂದು ಗುರುಲಿಂಗ ಜಂಗಮಕ್ಕೆ ದಾಸೋಹ ಮಾಡಿದೆನೆಂಬುದು ದಾಸೋಹವಲ್ಲ. ದಂದುಗ ಅದು ಲಿಂಗಕ್ಕೆ ನೈವೇದ್ಯವಾಗಿ ಸಮರ್ಪಿತವಾಗದು. ಲಿಂಗಕ್ಕೆ ನೈವೇದ್ಯ ಸಲ್ಲಬೇಕಾದರೆ ತನ್ನ ತನು ದುಡಿದು ಕರಗಿ ಮನಬೆಂದು ಬಳಲಿ ದುಡಿದು ಬಂದ ಪಡಿ ಪದಾರ್ಥವದಾಗಿದೆಯೋ ಇಲ್ಲವೋ ಎಂಬುದನ್ನರಿಯಬೇಕು. ಅರಿದು ಸಂದು ಸಂಶಯವಿಲ್ಲದಿದ್ದರೆ ಅಂತಹ ದಾಸೋಹವು ಲಿಂಗ ಜಂಗಮಕ್ಕೆ ನೈವೇದ್ಯವಾಗಿ ಸಮರ್ಪಿತವಾಗುವುದು. ಅಡವಿಯಲ್ಲಿನ ಕಾರೆಯ ಗಿಡದ ಸೊಪ್ಪಾದರೂ ಸರಿ, ಅದು ಕಾಯಕದಿಂದ ಬಂದದ್ದಾದರೆ ಲಿಂಗಕ್ಕೆ ಅರ್ಪಿತವಾಗುತ್ತದೆ. ಆದರೆ ದುರಾಶೆಯಿಂದ ಬಂದ ಮೃಷ್ಟಾನ್ನವಾದರೂ ಅನರ್ಪಿತವೆನಿಸುತ್ತದೆ. ಆದ ಕಾರಣ ಸತ್ಯ ಶುದ್ಧ ಕಾಯಕದಿಂದ ಬಂದ ನಿತ್ಯ ನಿಜ ಧನ ದ್ರವ್ಯವಿದ್ದರೆ ಮಾತ್ರ ಲಿಂಗ ಜಂಗಮ ದಾಸೋಹಕ್ಕೆ ನೈವೇದ್ಯವಾಗಿ ಸಲ್ಲುವುದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ.
ಹಾಗದ ಕಾಯಕವ ಮಾಡಿಕೊಂಡು ಹಣವಡ್ಡವಾತ ಎಂಬಲ್ಲಿ ಸತ್ಯ ಕಾಯಕವುಂಟೆ? ಭಕ್ತರಲ್ಲಿ ಕಾಯಕಕ್ಕೆ ಕಡಿಮೆಯಾಗಿ ತಾ ಎಂಬುದು ಅಮರೇಶ್ವರ ಲಿಂಗಕ್ಕೆ ಚಿತ್ತಶುದ್ಧ ಕಾಯಕ. ಆಯ್ದಕ್ಕಿ ಮಾರಯ್ಯನವರು ಬರೆದಿರುವಂತಹ ಈ ವಚನದ ಅರ್ಥ, ಕೇವಲ 2 ಪೈ ಬೆಲೆಯ ಕಾಯಕ ಮಾಡಿ ದುಡಿಮೆಗೆ ಹೆಚ್ಚಾಗಿ ವಿಶೇಷ ಹಣ ಕೊಡಿರಿ ಎಂದು ಕೇಳಿದರೆ ಅಲ್ಲಿ ಸತ್ಯ ಶುದ್ಧ ಕಾಯಕದ ಸತ್ವ ಉಂಟೆ? ಇಲ್ಲ. ಸದ್ಭಕ್ತರ ಮನೆಯಲ್ಲಿ ಕಾಯಕವ ಮಾಡಿ ಆ ಕಾಯಕದ ಶ್ರಮಕ್ಕಿಂತಲೂ ಕಡಿಮೆ ಕೂಲಿ ಕೊಡಿರಿ ಎಂದು ಸಂತೃಪ್ತಿಯಿಂದ ಕೇಳಿ ಪಡೆಯುವುದು ಲಿಂಗದೇವನು ಮೆಚ್ಚುವಂತಹ ಸತ್ಯಶುದ್ಧ ಕಾಯಕವೆನಿಸುವುದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ತೊಟ್ಟು ಬಿಡದನ್ನಕ್ಕ ಮತ್ತಾ ಬುಡದಾಸೆ ಬೇಕು, ಮರ್ತ್ಯದ ಹಂಗುಳ್ಳನ್ನಕ್ಕ ಸತ್ಯ ಶರಣರ ಸಂಗ ನಿತ್ಯ ಜಂಗಮ ಸೇವೆ ಕೃತ್ಯವಿರಬೇಕು ಅಮರೇಶ್ವರ ಲಿಂಗವನರಿವುದಕ್ಕೆ. ಆಯ್ದಕ್ಕಿ ಮಾರಯ್ಯನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಎಲೆ ಹಣ್ಣುಗಳಿಗೆ ತುಂಬು ಹರಿದು ಕಳಚಿ ಬೀಳುವವರೆಗೂ ಅದಕ್ಕೆ ಮರದ ಆಶ್ರಯ ಬೇಕಾಗುತ್ತದೆ. ಅದರಂತೆ ಕಾಯವ ಹೊತ್ತ ಭಕ್ತಾಂಗನಿಗೆ ಮರ್ತ್ಯಲೋಕದ ಬಾಳಿನ ಬಯಕೆಯ ಹಂಗಿರುವವರೆಗೂ ಶಿವಾನುಭವವ ಸುಖವನನುಭವಿಸಲು ಸತ್ಯಶರಣರ ಸಂಗ ಬೇಕು. ನಿತ್ಯಲಿಂಗ ನೈವೇದ್ಯ ಸಮರ್ಪಿತವಾಗಲು ಚರಲಿಂಗವೆನಿಸುವ ಜಂಗಮ ಸೇವೆ ಬೇಕು. ತ್ರಿವಿಧ ದಾಸೋಹದಿಂದ ತ್ರಿವಿಧ ಪ್ರಸಾದವನನುಭವಿಸಲು ಸತ್ಯ ಶುದ್ಧವಾದ ಕೃತ್ಯ ಕಾಯಕ ಬೇಕು. ಇದು ಅಂತರಂಗದ ಅವಿರಳ ಲಿಂಗವನರಿವ ಪಥವೇ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ಅಹುದಹುದು ಗೆದ್ದಲು ಮನೆಯ ಮಾಡೆ ಸರ್ಪಂಗೆ ಇಂಬಾದಂತೆ, ನಾನತ್ತಣ ದ್ರವ್ಯವ ತಂದು ಇತ್ತ ಮಾಡಿದಡೆ ನನಗಿನ್ನೆತ್ತಣ ಮುಕ್ತಿ. ಘನ ಮಹಿಮಾ ಶರಣರ ಸಂಗದಿಂದ ಘನಕ್ಕೆ ಘನ ವೇದ್ಯವಾದ ಬಳಿಕ ಅರಿವರತು ಮರಹು ನಷ್ಟವಾಗಿ ಅಮರೇಶ್ವರ ಲಿಂಗದಲ್ಲಿ ನಿಜ ಪದವ ಬೆರೆಸಿ ಪ್ರಭುದೇವರ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ದೆನು. ಆಯ್ದಕ್ಕಿ ಮಾರಯ್ಯನವರ ಈ ವಚನದ ಅರ್ಥವನ್ನು ನೋಡೋಣ. ನಿಜವಾಗಿ ನೋಡಿದರೆ ಗೆದ್ದಲು ದುಡಿದು ಕಷ್ಟಪಟ್ಟು ಮನೆಯ ಮಾಡಿಕೊಂಡರೆ ಅದರಲ್ಲಿ ಬಲವಂತವಾಗಿ ಒಂದು ಸರ್ಪವು ಸೇರಲು ಅನುಕೂಲವಾಗುವುದು. ಅದರಂತೆ ನಾನು ತನು ಮನ ಬಳಲಿಸಿ ದುಡಿಯದೆ ಅನ್ಯರ ದುಡಿಮೆಯ ಫಲವ ಬುದ್ಧಿ ಬಲ ಭುಜಬಲದಿಂದ ತಂದು ಇತ್ತ ಗುರುಲಿಂಗ ಜಂಗಮಕ್ಕೆಂದು ಮಾಡಿದರೆ ನನಗಾವ ಭವಬಂಧನದಿಂದ ಬಿಡುಗಡೆ ಎಲ್ಲಿಂದ ಸಾಧ್ಯ? ಕಾಯಕ ದಾಸೋಹದಿಂದ ಲಿಂಗವನ್ನು ಅಂಗದಲ್ಲಿ ಸಂಬಂಧಗೊಳಿಸಿಕೊಂಡು ಲಿಂಗವೇ ತಾವಾದ ಘನ ಮಹಿಮ ಅನುಭಾವಿ ಶರಣರ ಸಂಘದಿಂದ ಘನಕ್ಕೆ ಮಹಾಘನವಾದ ಮಹಾಲಿಂಗವು ಸರ್ವಾಂಗದಲ್ಲಿ ವೇದ್ಯವಾದ ಬಳಿಕ ಇನ್ನೇನು? ಸ್ವಸ್ವರೂಪದರಿವು ಅಳವಟ್ಟು ಮರವೆಯಳಿದು ಘನಲಿಂಗದಲ್ಲಿ ಸಮರಸವಾದ ನಿಜಪದದಲ್ಲಿ ಬೇರಿಲ್ಲದೆ ಬೆರೆಸಿ ಚರಲಿಂಗವಾದ ಪ್ರಭುದೇವರ ಶ್ರೀಪಾದಕ್ಕೆ ನಮೋ ನಮೋ ಎಂದು ಧನ್ಯನಾದೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ತಾವು ಸಾಕಷ್ಟು ವಚನಗಳನ್ನು ಕೇಳಿದಿರಿ, ಹಾಗೆ ವಚನಕಾರರ ಹೆಸರುಗಳನ್ನು ಪರಿಚಯ ಮಾಡಿಕೊಂಡಿದ್ದೀರಿ, ಹಾಗೆ ವಚನಗಳು ಏನೆಲ್ಲವನ್ನ ಅರ್ಥೈಸುತ್ತೆ ಅನ್ನೋದನ್ನು ಅರ್ಥಕೊಂಡು ತಮ್ಮ ಜೀವನಕ್ಕೆ ಅಳವಡಿಸಿಕೊಳ್ತಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಕೇಳರಿತಂತಹ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.